ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡನೆ. ಎಸ್ ಡಿ ಪಿ ಐ ಸಂಘಟನೆಯಿಂದ ಶಿರಹಟ್ಟಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ. Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಗೃಹ ಸಚಿವ ಅಮಿತ್ ಶಾ ತಕ್ಷಣ ಕ್ಷಮೆ ಕೇಳಬೇಕೆಂದು ಪ್ರಕಾಶ ಬಡಣ್ಣವರ್ ಹೇಳಿದರು. ಹೌದು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿದ್ದ ಅವಹೇಳನಕಾರಿ ಹೇಳಿಕೆಯನ್ನ ಖಂಡಿಸಿ ಶಿರಹಟ್ಟಿ ಪಟ್ಟಣದ ನೆಹರು ವೃತ್ತದಲ್ಲಿ ತಾಲೂಕಾ ಎಸ್ಡಿಪಿಐ ಕಾರ್ಯಕರ್ತರು ದಿಢೀರನೆ ಪ್ರತಿಭಟನೆಗೆ ಮುಂದಾದರು. ಈ ಸಂದರ್ಭದಲ್ಲಿ ಎಸ್ಡಿಪಿಐ ಮುಖಂಡ ಪ್ರಕಾಶ ಬಡಣ್ಣವರ್ ಮಾತನಾಡಿ, ಇಡೀ ರಾಷ್ಟ್ರಕ್ಕೆ ಸಂವಿಧಾನವನ್ನ ನೀಡಿದ ಸಂವಿಧಾನ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮಾತನಾಡಿದ ಮಾತುಗಳು ನಮ್ಮೆಲ್ಲರಿಗೂ ಬಹಳ ನೋವನ್ನುಂಟು ಮಾಡಿದೆ. ತಕ್ಷಣವೇ ಗೃಹ ಸಚಿವ ಅಮಿತ್ ಶಾ ಅವರು ಕ್ಷಮೆ ಯಾಚಿಸಬೇಕು, ಇಲ್ಲವಾದಲ್ಲಿ ರಾಷ್ಟ್ರವ್ಯಾಪಿ ಪ್ರತಿಭಟನೆಗೆ ಮುಂದಾಗಬೇಕಾಗುತ್ತದೆ ಎಂದು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದರು. ವಕೀಲರಾದ ಎಎ ಬೇವಿನ ಮರದ್, ಅಬ್ದುಲ್ ಕಾಗದ್ಗಾರ್, ಹಜರತ್ ಅಲಿ ತಹಶೀಲ್ದಾರ್, ಸೈಯದ್ ಮಂಡಳ್, ಇಸ್ಮಾಯಿಲ್ ನದಾಬ್, ದಸ್ತಗೀರ್ ಜಂಗಿ, ಈಜಾಜ್ ಮಕಾಂದಾರ್, ಮಂಜುನಾಥ ಗುಡಿಮನಿ, ಗೌಸ್ ಮಕಾಂದಾರ್, ಇಮಾಮ್ ಹುಸೇನ್ ಹಮಗಿ, ಮೀನಾಜ್ ಬಳಗೇರ್, ಬಾಬುಸಾಬ್ ಡಾಲಯತ್, ಬಾಬುಸಾಬ್ ಕನಕವಾಡ ಸೇರಿದಂತೆ ನೂರಾರು ಎಸ್ಡಿಪಿಐನ ಕಾರ್ಯಕರ್ತರು ಈ ವೇಳೆ ಭಾಗಿಯಾಗಿದ್ದರು.
ಅವರು ಆ ಹುದ್ದೆಗೆ ಅಲಂಕರಿಸಿದ್ದಾರೆ. ಗೃಹ ಸಚಿವರಾಗಿ, ದೇಶದ ಗೃಹ ಸಚಿವರಾಗಿ ಅವರು ಹುದ್ದೆಯನ್ನು ಮಾಡ್ತಿದ್ದಾರೆ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದ್ರೂ ಇವರು ಬಾಬಾ ಸಾಹೇಬ್ ಅವ್ರ ಬಗ್ಗೆ ಅವಹೇಳನಕಾರಿ ಭಾಷಣವನ್ನು ಕೊಡ್ತಾರೆ. ಅದು ಯಾಕೆ ಅಂತ ಇವರ ಮನಸ್ಥಿತಿ ತಿಳಿಯೋಕ್ಕಾಗಲ್ಲ. ಅಂದ್ರೆ ಇವ್ರು ಏನ್ ತಿಳ್ಕೊಂಡಾರ ಅಂದ್ರೆ, ನಾವು ಮಾಡಿದಂತಹ ಕೆಲಸ ಕಾರ್ಯಗಳು ಅವ್ರದ್ದೇ ಮೇಲಾಗ್ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮರ್ತು ಬಿಡ್ಬೇಕು ಅನ್ನೋ ಮನಸ್ಥಿತಿ ಒಳಗೆ ಇವ್ರು ಬಂದಾರ. ಹಾಗಾಗಿ ಇವತ್ತಿನ ದಿವಸ ಇವರು ಹೇಳಿದ ಅವಹೇಳನಕಾರಿ ಭಾಷಣಕ್ಕೆ ಇವರು ನಮಗೆ ಕ್ಷಮೆ ಯಾಚಿಸಬೇಕು. ಇವರು ಕ್ಷಮೆ ಯಾಚಿಸಬೇಕು, ಇಲ್ಲವಂದ್ರೆ ಆ ಗೃಹ ಸಚಿವ ಸ್ಥಾನವನ್ನ ರಾಜೀನಾಮೆ ಕೊಟ್ಟು ಹೊರಗೆ ಬರಬೇಕು. ಇಲ್ಲವಂದ್ರೆ ಈ ಬಿಜೆಪಿ ಸರ್ಕಾರ ಏನೈತೆ ನೋಡ್ರಿ, ತೆಗೆದು ಹೊರಗೆ ಒಗಿಬೇಕು ಇವ್ರಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಭಾಷಣವನ್ನ ನೀಡ್ತಾರಂತಂದ್ರೆ ಇವ್ರು ಹೊರಗೆ ತೆಗೆದು ಒಗಿಬೇಕು. ಇದರ ಮುಂದುವರ್ಸ್ಕೊಂಡು ಹೋಗ್ತಾರ ನಮ್ಮ ಪಕ್ಷದ ಉಪಾಧ್ಯಕ್ಷರಾದ ಪ್ರಕಾಶ್ ಬಡಣ್ಣವರವರು ಈ ವೇದಿಕೆಗೆ ಅನುಗುಣವಾಗಿ ಮಾತನಾಡಬೇಕಂತ ನಾನು ಅವ್ರಿಗೆ ಅವಕಾಶ ಮಾಡಿಕೊಡ್ತೇನೆ.
ಆರಾಧ್ಯ ದೈವಗಳಾದ ಬುದ್ಧ, ಬಸವ, ಅಂಬೇಡ್ಕರ್, ಟಿಪ್ಪು ಸುಲ್ತಾನನನ್ನು ನನ್ನ ಮನದಲ್ಲಿ ಸ್ಮರಿಸುತ್ತಾ, ಬಂಧುಗಳೇ, ಈ ಲುಚ್ಚ ಅಮಿತ್ ಶಾ ಏನಿದಾನ ಅವಂಗ ಮೊದ್ಲ ಮೆಂಟಲಿ ಸರಿ ಇಲ್ಲ. ಆ ಮನುಷ್ಯ ಆ ಪ್ಲೇಸ್ಗೆ ಯೋಗ್ಯನಲ್ಲ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೀಲಿಲ್ಲ ಅಂದ್ರ ಚಾಯ್ ಬೇಚನೆ ವಾಲ ಚಾಯ್ ಬೇಯಿಸ್ತಾ ಇದ್ದ, ಸ್ಕ್ರಾಪ್ ಮಾಡವ್ ಸ್ಕ್ರಾಪ್ ಮಾಡ್ತಿದ್ದ. ಏನಂದೆ, ಅವಂಗ ಸಂವಿಧಾನದ ಅರಿವಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಕ್ಕೋಟಿ ದೇವ್ರು ಹೇಳ್ತಾನವ, ಏನಾರ ಅಂಬೇಡ್ಕರ್ ಹೆಸರು ತೋಲಾರ್ದನ ನೀವು ದೇವ್ರ ಹೆಸರು ತಗೊಂಡಿದ್ರ ಏಳೇಳು ಜನ್ಮಕ್ಕೆ ಪುಣ್ಯ ಬರ್ತಿತ್ತ ಅಂತ. ಏ ಸ್ವಾಮಿ, ಪುಣ್ಯ ತಗೊಂಡ್ ನಾವೇನ್ ಮಾಡೋಣ? ಇಲ್ಲಿ ಜಾತಿವಾದಿಗಳು ಹಂಗದಿರಿ ನೀವು. ನಿಮ್ಮ ಚಡ್ಡಿ ಬಿಚ್ಚಿ ಹೊಡಿಬೇಕು ಬೋಳಿ ಮಕ್ಕಳು ನಿಮಗ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಎದಕ್ ಕೊಟ್ರ? ಇವತ್ತೇನಾರ ನೀ ಸ್ಕ್ರಾಪ್ ದಂಧೆ ಮಾಡವೇನಾರ ಆ ಚೇರ್ ಮ್ಯಾಗ ಕೂತಿ ಅಂದ್ರ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ ತಂದೆ ಕೊಟ್ಟ ಭಿಕ್ಷೆ ನಿನಗ. ಅದನ್ನ ಫಸ್ಟ್ ವಿಚಾರ ಮಾಡು. ಅದನ್ನ ಬಿಟ್ಟು ನೀನು ಅಂಬೇಡ್ಕರ್ ನೆನೆಸ್ಬೇಡ್ರಿ. ಟ್ರೆಂಡ್, ಅಯ್ಯೋ ಟ್ರೆಂಡ್ ಅಲ್ಲೋ ಬಾಬಾ, ಅವರು ನಮ್ಮ ತಂದೆ. ಏನಂದೆ, ನಿಮ್ಮ ಮುಕ್ಕೋಟಿ ದೇವರು ನಮ್ಮನ್ನ ಅರ್ಸ್ಪುಷನ್ ಏನು ಮಾಡಿಲ್ಲ. ಏನಂದೆ, ಕೆರೆ ಮುಟ್ಟಕೊಳ್ಳಾರ ಟೈಮ್ನಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಸಂವಿಧಾನ ಬರ್ದಾರ. ಇವತ್ ನಾವ್ ಇಲ್ಲಿ ನಿಂತು ಮಾತಾಡ್ಕತ್ತೀವಿ ಅಂದ್ರೆ ನಮ್ಮ ತಂದೆ ಕೊಡುಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು. ಚಾಯ್ ಬೇಚನೆ ವಾಲಾ ಪೂರಾ ಭಾರತ್ ಬೇಚ್ ರಹಾ ಹೈ, ये रेल बिक गई, तेल बिक गया, बिका हवाई अड्डा, सब कुछ बिकता देख के कुछ है अपने जेपी नड्डा. ಏ ಸ್ವಾಮಿ, ಏನ ಅಮಿತ್ ಶಾ ಅವರ, ನಿಮ್ಮ ಮಂತ್ರಿ ಅದ್ರಲ್ಲ, ನಿಮ್ಮ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವರ, ನರೇಂದ್ರ ಮೋದಿ ಅವರ ಯಾವ್ದೋ ಒಂದು ರೈಲ್ವೆ ಸ್ಟೇಷನ್ ಚಾಯ್ ಮಾರೋರು ಬಂದು ಪ್ರಧಾನಿ ಆಗಿ ಏನಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ. ಏನಂದೆ, ಅದನ್ನ ಫಸ್ಟ್ ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಅದನ್ನ ಬಿಟ್ಟು ಬಾಬಾ ಸಾಹೇಬ್ರು ನೆನೆಸ್ಬೇಡ್ರಿ ಅಂತಂದು ಹೇಳಿದ್ರ ನಾವು ಅರ್ಪಿಸಿರೋ ಸ್ವಾಮಿ, ದಲಿತರು, ಹಿಂದುಳಿದ ವರ್ಗದವರು, ನಮ್ಮನ್ನ ಯಾರು ಕೈ ಎತ್ತಿಲ್ಲ ಸ್ವಾಮಿ. ನಮ್ಮ ನಿಮ್ಮ ಮುಕ್ಕೋಟಿ ದೇವರುಗಳು ಅದಾವಲ್ಲ, ಆ ದೇವರುಗಳು ಯಾವ ನಮ್ಮನ್ನ ಇವತ್ತು ಸಹಾಯ ಮಾಡಿಲ್ಲ. ಏನಾದ್ರೂ ಸಹಾಯ ಮಾಡಿದಾರೆ ಅಂದ್ರೆ ಅದು ಅವರ ಕೊಟ್ಟ ಸಂವಿಧಾನದಿಂದ ನಾವೇನಾದ್ರೂ ಇವತ್ತು ಮಾತಾಡಕತ್ತೀವಿ ಅಂದ್ರೆ ಅದು ಸಂವಿಧಾನ ಅಂತಂದು ಹೇಳ್ತೀವಿ. ಜೀವ ಇರುವವರೆಗೂ ಬಾಬಾ ಸಾಹೇಬ್ರ ಅಂತೀವಿ, ಜೀವ ಇರುವವರೆಗೂ ಸಂವಿಧಾನವನ್ನು ಪಾಲನೆ ಮಾಡ್ತೀವಿ. ಅದನ್ನು ಬಿಟ್ಟು ನೀವೇನಾದ್ರೂ ಈಗ ಏನಾದ್ರೂ ನೀವು.